ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Janatha Agent. ನಾವಿದುವರೆಗೂ ಹಲವು ವಾರ್ತೆಗಳನ್ನು, ವಿಚಾರಗಳನ್ನು ನಿಮ್ಮ ಮುಂದೆ ತಂದಿದ್ದೆವು. ಹಲವು ವಿಚಾರಗಳ ಬಗ್ಗೆ ನಾವು ನೀವುಗಳು ಪರಸ್ಪರ ಚರ್ಚೆ ಮಾಡಿದ್ದೆವು. ಆದರೆ ಇವಾಗ ದೊರಕ್ತಾ ಇರುವಂತಹ ವಿಚಾರ ಎಲ್ಲ ಮನೆಯ ಪೋಷಕರಿಗೂ ಹೆತ್ತವರಿಗೂ ಹೃದಯ ವಿದ್ರಾವಕವಾದಂತಹ ಒಂದು ಘಟನೆ. ಅಂದರೆ ಇದು ನಡೆದಿರೋದು ಎಲ್ಲಿ ಎನ್ನುವುದಕ್ಕಿಂತ ವಿಚಾರಕ್ಕಿಂತಲೂ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ನಮಗೂ ಹೆಣ್ಣು ಮಕ್ಕಳಿದ್ದಾರೆ, ಗಂಡು ಮಕ್ಕಳಿದ್ದಾರೆ, ನಮಗೂ ಅಣ್ಣ ತಮ್ಮಂದಿರಿದ್ದಾರೆ, ತಂದೆ ತಾಯಂದಿರಿದ್ದಾರೆ. ಸೊ ನಾವೆಲ್ಲರೂ ಈ ಒಂದು ವಿಚಾರದಲ್ಲಿ ಬಹಳಷ್ಟು ಪ್ರಮುಖವಾಗಿ ಈ ಒಂದು ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಇನ್ನು ಶಾಲಾ ಕಾಲೇಜುಗಳಿಗೆ ಕಳುಹಿಸುವುದಾದರೂ ಎಲ್ಲಿಗೆ ಕಳುಹಿಸುವುದಾದರೂ ನಮ್ಮ ಮಕ್ಕಳ ಮೇಲೆ ಒಂದು ರೀತಿಯಲ್ಲಿ ಈ ಒಂದು ಆ್ಯಂಗಲಲ್ಲೂ ಕೂಡ ಜಾಗೃತೆಯನ್ನು ವಹಿಸಿಕೊಳ್ಳಬೇಕು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಈ ಒಂದು ವಾರ್ತೆಯನ್ನು, ಈ ಒಂದು ನಿರ್ದಿಷ್ಟವಾದಂತಹ ವಾರ್ತೆಯನ್ನು ಹೆಚ್ಚಾಗಿ ಮಕ್ಕಳಿರು, ಗಂಡು ಮಕ್ಕಳಾಗಿರಲಿ ಹೆಣ್ಣು ಮಕ್ಕಳಾಗಿರಲಿ, ಯಾವುದೇ ಮಕ್ಕಳಿರುವಂತಹ ಪೋಷಕರು ದಯವಿಟ್ಟು ನೋಡಲೇಬೇಕಾದಂತಹ ಒಂದು ವಿಡಿಯೋ. ಮಾತ್ರವಲ್ಲ, ಈ ಒಂದು ವಿಚಾರವನ್ನು ನಿಮ್ಮಲ್ಲಿ ಗೌಪ್ಯವಾಗಿ ಆದರೂ ಬಹಿರಂಗವಾಗಿ ಆದರೂ ತಮ್ಮ ಮಕ್ಕಳನ್ನು ಈ ಒಂದು ವಿಚಾರದಲ್ಲಿ ತಿದ್ದುವಲ್ಲಿ ಅಥವಾ ಆ ಒಂದು ವಿಚಾರದ ಬಗ್ಗೆ ಗಮನವಿಡುವಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸಿಕೊಳ್ಳಲೇಬೇಕು. ದಯವಿಟ್ಟು ಯಾರೆಲ್ಲ ಪೋಷಕರಿದ್ದೀರ, ನಿಮ್ಮ ಸ್ನೇಹಿತ ಮಿತ್ರರಿಗೂ ನಿಮ್ಮ ಆ ಒಂದು ಸಮಾಜ ಏನಿದೆ ಅಲ್ಲಿಗೂ ಈ ಒಂದು ವಿಚಾರವನ್ನು ಶೇರ್ ಮಾಡಿ. ಇವತ್ತು ಹೇಳ್ತಾ ಇರುವಂತಹ ಘಟನೆ ಎಲ್ಲ ಕಡೆ ನಾವು ಮಹಿಳೆಗೆ, ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಅನ್ಯಾಯವಾದಂತಹ ವಿಚಾರ, ಶೋಷಣೆಯಾದಂತಹ ವಿಚಾರದ ಬಗ್ಗೆ ಗಂಭೀರವಾಗಿ ಚರ್ಚೆಯನ್ನು ಮಾಡ್ತಾ ಇದ್ವಿ. ಆ ಒಂದು ವಿಚಾರದ ವಿರುದ್ಧವಾಗಿ ಹೋರಾಟವನ್ನು ಧ್ವನಿ ಎತ್ತಾ ಇದ್ವಿ. ಆದರೆ ಇಲ್ಲಿ ಹದಿನಾರು ವರ್ಷದ ಯುವಕನಿಗೆ ಒಂಬತ್ತು ಮಂದಿ ವ್ಯಕ್ತಿಗಳು ಯುವಕನನ್ನು ಬಲಾತ್ಕಾರವಾಗಿ ಅತ್ಯಾಚಾರ ಮಾಡಿರುವಂಥದ್ದು ನಿರಂತರವಾಗಿ. ಒಬ್ಬ ಬರ್ತಾನೆ ನೋಡಿ, ಒಬ್ಬ ಶಿಕ್ಷಣಾಧಿಕಾರಿ ಅಂತೆ, ಎಲ್ಲ ಅಧಿಕಾರಿಗಳೇ, ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಏನು ತಮ್ಮ ಮಕ್ಕಳನ್ನು ಶಾಲೆಗೆ ಯಾವ ರೀತಿಯಲ್ಲಿ ಕಳಿಸಬೇಕು ನೋಡಿ. ಮಕ್ಕಳನ್ನು ಮಕ್ಕಳ ಹಾಗೆ ನೋಡದೆ ಏನೋ ಒಂದು ಕಾಮದ ಕಣ್ಣಿನಲ್ಲಿ ನೋಡುವಂತಹ ಅಧಿಕಾರಿಗಳು, ಶಿಕ್ಷ ಶಿಕ್ಷಣಾಧಿಕಾರಿಗಳು, ಆಮೇಲೆ ಟೀಚರ್ಸು. ಸೊ ಇವರನ್ನೆಲ್ಲ ನಂಬಿಕೊಂಡು ಯಾವ ರೀತಿಯಲ್ಲಿ ನಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಬೇಕು ಅನ್ನುವಂತಹ ಚಿಂತೆ ಚಿಂತೆ ಇವತ್ತು ಪೋಸ್ ಪೋ ಏನು ಪೋಷರಿ ಪೋಷಕರಿಗೆ ಹುಟ್ಟಿಕೊಳ್ತಾ ಇರುವಂಥದ್ದು. ಈ ಬಗ್ಗೆ ಗಂಭೀರವಾಗಿ ನಾವು ಚರ್ಚೆಗಳನ್ನು ಮಾಡಲೇಬೇಕು. ಇದರ ವಿರುದ್ಧವಾಗಿ ದಿನವ ದಿನನಿತ್ಯ ಧ್ವನಿ ಎತ್ತಲೇಬೇಕು. ನಮ್ಮ ಮಕ್ಕಳಿಗೂ ಕೂಡ ಈ ಒಂದು ವಿಚಾರದಲ್ಲಿ ಇಂತಹ ಕಟುಕರ ವಿರುದ್ಧವಾಗಿ, ಕಟುಕರ ಬಗ್ಗೆ ಮನವರಿಕೆ ಮೂಡಿಸುವಂತಹ ವ್ಯವಸ್ಥೆಗಳು ಕೂಡ ನಮ್ಮಿಂದಲೇ ಆಗಬೇಕು. ನೋಡಿ, ಬೆಚ್ಚಿ ಬೀಳಿಸುವಂತಹ ವಾರ್ತೆ ಕಾಸರಗೋಡಿಂದ ಬರ್ತಾ ಇರುವಂಥದ್ದು. ಬಾಲಕನಿಗೆ ಲೈಂಗಿಕ ದೌರ್ಜನ್ಯ, ಸಹಾಯಕ ಶಿಕ್ಷಣಾಧಿಕಾರಿ, ಆರ್ ಪಿ ಎಫ್ ಅಧಿಕಾರಿ ಸಹಿತ ಒಂಬತ್ತು ಮಂದಿಯ ಬಂಧನ ಆಗಿರುವಂಥದ್ದು.
ಕಾಸರಗೋಡಿನಲ್ಲಿ ಹದಿನಾರು ವರ್ಷದ ಬಾಲಕನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಮೇಲೆ ಸಹಾಯಕ ಶಿಕ್ಷಣಾಧಿಕಾರಿ, ಎ ಇ ಒ, ರೈಲ್ವೆ ರಕ್ಷಣಾ ಪಡೆ ಆರ್ ಪಿ ಎಫ್ ಅಧಿಕಾರಿ ಸೇರಿದಂತೆ ಒಂಬತ್ತು ಮಂದಿಯನ್ನು ಕೇರಳ ಪೊಲೀಸರು ಬಂಧನ ಮಾಡಿರುವಂಥದ್ದು. ಕಾಸರಗೋಡು, ಕಣ್ಣೂರು, ಕೋಳಿಕೋಡು ಮತ್ತು ಎರ್ನಾಕುಳಂ ಜಿಲ್ಲೆಗಳಲ್ಲಿ ನಡೆದ ಘಟನೆಗಳಿಗೆ ಸಂಬಂಧಿಸಿದಂತೆ ಒಟ್ಟು ಹದಿನಾರು ಪ್ರಕರಣಗಳಲ್ಲಿ ಹದಿನಾರು ಆರೋಪಿಗಳ ವಿರುದ್ಧ ಆರೋಪ ಹೊರಿಸಲಾಗಿದೆ ಅಂತ ಚಂದೇರ ಪೊಲೀಸರು ತಿಳಿಸಿರುವಂಥದ್ದು. ಬೇಕಲ ಶೈಕ್ಷಣಿಕ ಉಪಜಿಲ್ಲೆಯ ಸಹಾಯಕ ಶಿಕ್ಷಣಾಧಿಕಾರಿ ಜೈನುದ್ದೀನ್ ವಿ ಕೆ ಐವತ್ತೆರಡು ವರ್ಷ, ಚಿತ್ರರಾಜ್ ಯರವಿಲ್ ನಲವತ್ತೆಂಟು ವರ್ಷ, ಆರ್ ಪಿ ಎಫ್ ಅಧಿಕಾರಿ ಅಬ್ದುಲ್ ರಹಮಾನ್ ಹಾಜಿ ಐವತ್ತೈದು ವರ್ಷ, ತ್ರಿಕರಿಪುರದ ವಳವಕಾಡ್ ನಿವಾಸಿ ಪಿಲಿಕೋಡ್ ಪಂಚಾಯತ್ ವ್ಯಾಪ್ತಿಯ ವೆಳ್ಳಕ್ಕಲ್ನ ಸುಕೇಶ್ ಮೂವತ್ತು ವರ್ಷ, ಚಂದೇರದ ಅಫ್ಜಲ್ ಇಪ್ಪತ್ತ್ಮೂರು ವರ್ಷ, ಚಿಮೇನಿಯ ಶಿಜಿತ್ ಮೂವತ್ತಾರು ವರ್ಷ, ತ್ರಿಕರಿಪುರ ಸಮೀಪದ ವಡಕರ ಕೋವಲ್ನ ರೈಸ್ ಮೂವತ್ತು ವರ್ಷ, ಕಾಂಜಂಗಾಡ್ನ ಪಡನ್ನಕ್ಕಾಡ್ ರಂಜಾನ್ ಅರವತ್ನಾಲ್ಕು ವರ್ಷ ಅರವತ್ನಾಲ್ಕು ವರ್ಷ ಮತ್ತು ಚಿಮೇನಿಯ ನಾರಾಯಣನ್ ಅರವತ್ತು ವರ್ಷ ಬಂಧಿತ ಆರೋಪಿಗಳು. ಈ ನಡುವೆ ಸಾಮಾನ್ಯ ಶಿಕ್ಷಣ ಇಲಾಖೆಯು ಜೈನುದ್ದೀನ್ ಅನ್ನು ಸೇವೆಯಿಂದ ಒಬ್ಬರನ್ನು ಅಮಾನತು ಮಾಡಿದ್ದಾರೆ. ಅಲ್ಲಿನ ಒಂದು ಪಕ್ಷದ ತ್ರಿಕ ಅಂದರೆ ಅಲ್ಲಿನ ಲೀಗ್ ಪಕ್ಷದ ತ್ರಿಕರಿಪುರ ಪಂಚಾಯತ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸಿರಾಜ್ ವಡಕುಂಪಡ್ ನಲವತ್ತಾರು ಸೇರಿದಂತೆ ಉಳಿದ ಆರೋಪಿಗಳಿಗಾಗಿ ಪೊಲೀಸರು ಶೋಧ ನಡೆಸಿದ್ದಾರೆ. ಅಂದರೆ ಬಾಕಿ ಇರುವಂತಹ ಆರೋಪಿಗಳೆಲ್ಲ ತಲೆಮರೆಸಿಕೊಂಡಿರುವಂಥದ್ದು. ಒಟ್ಟು ಹದಿನಾರು ಪ್ರಕರಣಗಳಲ್ಲಿ ಹತ್ತು ಪ್ರಕರಣಗಳು ಚಂದೇರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿವೆ. ಉಳಿದ ಆರು ಪ್ರಕರಣಗಳು ಕಣ್ಣೂರಿನ ಪಯ್ಯನ್ನೂರು ಠಾಣೆ, ಕೋಳಿಕೋಡ್ನ ಕಸಬಾ ಠಾಣೆ ಮತ್ತು ಎರ್ನಾಕುಲಂನ ಯಲಮಕ್ಕರ ಠಾಣೆಯಲ್ಲಿ ದಾಖಲಾಗಿವೆ ಅಂತ Kasaragod S P V V Vijayareddy ಅವರು ತಿಳಿಸಿರುವಂಥದ್ದು. ಇನ್ನು ಈ ಒಂದು ವಿಚಾರದ ಬಗ್ಗೆ ಅಪರಿಚಿತ ವ್ಯಕ್ತಿಗಳು ಬಾಲಕನನ್ನ ಫೋನ್ ಮೂಲಕ ಸಂಪರ್ಕಿಸಿ ಭೇಟಿ ನೀಡುತ್ತಿರುವುದನ್ನು ಅವನ ತಾಯಿ ಗಮನಿಸ್ತಾರೆ. ಅಂದರೆ ಈ ಇಷ್ಟೊಂದು ವ್ಯಕ್ತಿಗಳು ಆ ಒಬ್ಬ ಹುಡುಗನನ್ನು ದಿನನಿತ್ಯ ಫೋನ್ ಮಾಡ್ತಾರೆ, ಭೇಟಿಯಾಗ್ತಾರೆ. ಸೊ ಈ ಒಂದು ವಿಚಾರವನ್ನು ಆ ಒಂದು ಮಗನ ತಾಯಿ ಗಮನಿಸ್ತಾ ಇರುತ್ತೆ. ಯಾಕೆ ಇವರೆಲ್ಲ ಫೋನ್ ಮಾಡ್ತಾರೆ, ಯಾಕೆ ಭೇಟಿ ಆಗ್ತಾರೆ? ಸೊ ಈ ಒಂದು ವಿಚಾರದ ಬಗ್ಗೆ ಅವನ ತಾಯಿ ಗಮನಿಸಿದ ಸಂದರ್ಭದಲ್ಲಿ ಈ ಕೃತ್ಯ ಬೆಳಕಿಗೆ ಬಂದಿದೆ ಅಂತ ಪೊಲೀಸರು ತಿಳಿಸಿರುವಂಥದ್ದು. ಅವರು ಪೊಲೀಸರನ್ನು ಸಂಪರ್ಕಿಸಿ ಈ ಒಂದು ವಿಚಾರದ ಬಗ್ಗೆ ಚೈಲ್ಡ್ ಲೈನ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಇದರ ನಂತರ ಚೈಲ್ಡ್ ಲೈನ್ ಅಧಿಕಾರಿಗಳು ಈ ಒಂದು ಮಗನನ್ನು ಮಗುವನ್ನು ಕರ್ಕೊಂಡು ಹೋಗಿ ಆ ಒಂದು ಕೌನ್ಸೆಲಿಂಗ್ಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆತ ಇದುವರೆಗೂ ಎದುರಿಸಿದಂತಹ ದೌರ್ಜನ್ಯದ ವಿರುದ್ಧವಾಗಿ ಪೊಲೀಸರಿಗೆ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆರೋಪಿಗಳ ವಿರುದ್ಧ ಬಿ ಎನ್ ಎಸ್ ಸೆಕ್ಷನ್ ಮುನ್ನೂರ ಎಪ್ಪತ್ತೇಳು ಮತ್ತು ಪೋಕ್ಸೋ ಕಾಯ್ದೆಯ ಸೆಕ್ಷನ್ ಮೂರು, ನಾಲ್ಕು, ಐದು, ಆರು, ಏಳು ಮತ್ತು ಎಂಟರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿರುವಂಥದ್ದು. ಇಲ್ಲಿ ಕುಟುಂಬದ ಮತ್ತು ಮಗುವಿನ ಹೆಸರನ್ನು ಹೈಡ್ ಮಾಡಲಾಗಿದೆ, ಈ ಒಂದು ವಾರ್ತೆಯಲ್ಲಿ ಪ್ರಕಟಿಸಲಾಗಿಲ್ಲ. ಓಕೆ, ಏನೇ ಇರಲಿ, ಹದಿನಾರು ವರ್ಷ ಅಂದರೆ ಎರಡು ವರ್ಷಗಳಿಂದ ನಿರಂತರವಾಗಿ ಆ ಒಂದು ಹುಡುಗನನ್ನು ಆ ಅಧಿಕಾರಿ ವರ್ಗ ಅಂದರೆ ನೋಡಿ, ಇಲ್ಲಿ ಇಪ್ಪತ್ತ್ಮೂರು ವರ್ಷದಿಂದ ಹಿಡಿದು ಅರವತ್ತ ನಾಲ್ಕು ವರ್ಷದ ವಯೋವೃದ್ಧರವರೆಗಿನ ಕಾಮ ಪೀಡಿತ ವ್ಯಕ್ತಿಗಳು ಆ ಒಂದು ಹುಡುಗನನ್ನು ನಿರಂತರವಾಗಿ ಶೋಷಣೆ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಸಮಾಜದಲ್ಲಿ ಒಂದು ಮಹಿಳೆಗೆ ಅನ್ಯಾಯ ಆದರೆ, ಒಂದು ಹೆಣ್ಣು ಮಗುವಿಗೆ ಅನ್ಯಾಯ ಆದರೆ ಕೇಳೋಕೆ, ಬಾಯಿ ಬಿಡೋಕೆ, ಅಥವಾ ಆ ಒಂದು ಸ್ವಧರ್ಮದಿಂದ ಅನ್ಯ ಕೋಮಿನಿಂದ ಅನ್ಯಾಯ ಆದರೆ ಅದನ್ನು ಕೇಳೋಕೆ ಅಂತ ಸಂಘ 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 ಸಂಸ್ಥೆಗಳು ಹಲವಾರು ಮುಂದೆ ಬಂದು ದುಂಬಾಲು ಕೂರುತ್ತವೆ. ಆದರೆ ಇವತ್ತು ಈ ಒಂದು ಹುಡುಗನಿಗೆ ಅನ್ಯಾಯವಾದಂತಹ ಸಂದರ್ಭದಲ್ಲಿ, ಅನ್ಯಾಯ ಅಂತ ಹೇಳೋದಕ್ಕೆ ಬರುತ್ತೋ ಬರೋದಿಲ್ಲೋ ಗೊತ್ತಿಲ್ಲ, ಯಾಕಂತಂದರೆ ಇಲ್ಲಿ ಏನು ನಡೆದಿದೆ, ಯಾವುದು ಎತ್ತ ಎನ್ನುವಂತಹ ವಿಚಾರದಲ್ಲಿ ಯಾವುದೇ ಮಾಹಿತಿ ಇಲ್ಲ. ಆದರೂ ಈ ಒಂದು ವಿಚಾರ ಹದಿಹರೆಯದ ವ್ಯಕ್ತಿ ಅಂತ ಬರ್ತಾನೆ, ಅದು ಹುಡುಗ ಆಗಿದ್ರು ಹುಡುಗಿ ಆಗಿದ್ರು, ಹುಡುಗಿಗೆ ಅನ್ಯಾಯ ಮಾಡಿದ್ರು ಅದನ್ನು ಶೋಷಣೆ ಅಂತಾನೆ ಕರೆಯೋದು, ಅತ್ಯಾಚಾರ ಅಂತಾನೆ ಕರೆಯೋದು. ಹುಡುಗನಿಗೆ ಅನ್ಯಾಯ ಆದರೂ ಅದನ್ನು ಹಾಗೇ ಕರಿಬೇಕು. ಯಾಕಂತಂದರೆ ಇಲ್ಲಿ ಆ ಆ ಹುಡುಗರಿಗೆ ಮನಸ್ಸಿತ್ತೋ ಇಲ್ವೋ ಎನ್ನುವುದು ಆಮೇಲಿನ ವಿಚಾರ. ತಂದೆ ತಾಯಂದಿರು ನೋಡುವಂತಹ ವಯಸ್ಸು, ಹದಿನೆಂಟು ವಯಸ್ಸು ಆಗಿಲ್ಲ, ಹದಿನೆಂಟು ವಯಸ್ಸಿನ ಕೆಳಗಿನ ಯುವಕ. ಸೊ ಆ ಒಂದು ಯುವಕನನ್ನು, ಹುಡುಗನನ್ನು ಈ ರೀತಿಯಾಗಿ ನಿರಂತರವಾಗಿ ಸಂಪರ್ಕ ಸಂಪರ್ಕದಲ್ಲಿ ಇಟ್ಟುಕೊಂಡು ಮೇ ಬಿ ಹಣದ ಆಸೆ ತೋರಿಸ್ಬೋದು ಅಥವಾ ಮೊಬೈಲ್ನ ಆಸೆ ತೋರಿಸ್ಬೋದು, ಇನ್ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಹುಟ್ಟಿಸಿ ಆ ಮಗುವನ್ನು ಬೇಕಾಬಿಟ್ಟಿ ಯೂಸ್ ಮಾಡಿದಂತಹ ಒಂದು ಆರೋಪ. ಇದರಲ್ಲಿ ಸಣ್ಣ ಯುವಕರಿಂದ ಹಿಡಿದು ವಯೋವೃದ್ಧರಾದಂತಹ ವ್ಯಕ್ತಿಗಳಿದ್ದಾರೆ. ಒಂಬತ್ತು ವ್ಯಕ್ತಿಯನ್ನು ಈಗಾಗಲೇ ಬಂಧಿಸಿದಂಥದ್ದು. ಈ ಒಂದು ವಿಚಾರದಲ್ಲಿ ಯಾವ ರೀತಿಯಲ್ಲಿ ಸರಪಳಿ ಹೋಗಿದೆ ಅನ್ನುವಂತಹ ವಿಚಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಹೊರಗಡೆ ಬರಬೇಕಿದೆ. ಆದರೆ ಇದೊಂದು ನಿಜವಾಗ್ಲೂ ಮನ ಕಲಕುವಂತಹ ಹೃದಯ ವಿದ್ರಾವಕ ಘಟನೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಮ್ಮ ಸಮಾಜ ಸಂಸ್ಕೃತಿ ಯಾವ ರೀತಿಯಲ್ಲಿ ಮುಂದೆ ಸಾಗ್ತಾ ಇದೆ, ನಮ್ಮ ಸಮಾಜ ಸಂಸ್ಕೃತಿ ಯಾವ ರೀತಿಯಲ್ಲಿ ಬೆಳವಣಿಗೆಯನ್ನು ಕಾಣಬೇಕಿತ್ತು. ಏನು ದೇವರ ನಾ ಹುಟ್ಟೂರು ಅಥವಾ ದೇವರ ನಾಡು, ದೈವ ದೇ ದೈವದ ಸ್ವಂತ ನಾಡು ಅಂತ ಕರೆಸಿಕೊಳ್ಳುವಂತಹ ಈ ಒಂದು ಕೇರಳದಲ್ಲೇ ಇಂತಹ ಪ್ರಕ್ರಿಯೆಗಳು ನಿರಂತರವಾಗಿ ನಡೀತಾ ಇದೆ ಅಂದರೆ ಮುಂದಿನ ದಿವಸಗಳಲ್ಲಿ ಇವೆಲ್ಲವೂ ಈ ಒಂದು ರೀತಿಯಲ್ಲಿ ಕೊರೋನಾ ವೈರಸ್ ಥರ ಎಲ್ಲ ಕಡೆಗೂ ಹರಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇದು ಬರೀ ಕೇರಳ ಅಂತ ನಾವಿಲ್ಲಿ ಸುಮ್ಮನಿರಬೇಡಿ, ಕೇರಳದಲ್ಲಿ ಆಗಿದ್ದು ಅಂತ ನಾವಿಲ್ಲಿ ಸುಮ್ಮನಿರೋದು ಬೇಡ, ನಮ್ಮ ಕಾಲಬುಡದಲ್ಲೂ ಇದು ನಡೀತಾ ಇದೆ. ಆದರೆ ಕೆಲವೊಂದು ನಾಚಿಕೆಗಳ ವಿಚಾರ, ಈ ಒಂದು ವಿಚಾರವನ್ನು ಹೊರಗಡೆ ಹಾಕಲು ಸಾಧ್ಯವೇ ಇಲ್ಲದಂತಹ ಪರಿಸ್ಥಿತಿ. ಟೀಚರ್ಸ್ಗಳು ಒಳ್ಳೆಯ ಟೀಚರ್ಸ್ಗಳಿದ್ದಾರೆ, ಅದನ್ನು ನಾವು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇಂತಹ ಹರಾಮ್ಕೋರ್ ಟೀಚರ್ಸ್ಗಳು ಕೂಡ ನಮ್ಮ ಮಕ್ಕಳ ಮುಂದೆ ಶಿಕ್ಷಣ ಕೊಡೋಕೆ ಅಂತ ಬರ್ತಾರೆ. ಆ ಒಂದು ವ್ಯಕ್ತಿ ವ್ಯಕ್ತಿಗಳಿಂದ ಆಗುವಂತಹ ಅನ್ಯಾಯವನ್ನು ಮಕ್ಕಳು ಹೊರಗಡೆ ಹಾಕೋದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಆಗೋದಿಲ್ಲ. ಮೇ ಬಿ ಬ ಭಯದಿಂದ ಇರ್ಬೋದು, ಮನೆಯವರು ಹೆದರಿಸ್ತಾರೆ, ಬೆದರಿಸ್ತಾರೆ, ಹೊಡಿತಾರೆ ಅಂತ ಇರ್ಬೋದು, ಅಥವಾ ಸುಳ್ಳು ಹೇಳ್ತಾನೆ ಅನ್ನುವಂತಹ ಒಂದು ಅಪನಂಬಿಕೆ ಇರ್ಬೋದು, ಅಥವಾ ಏನೋ ನಾನೇನಾದರೂ ಹೊರಗಡೆ ಹೇಳಿದರೆ ನನ್ನನ್ನು ಫೈಲ್ ಮಾಡಿಬಿಡ್ತಾರೋ ಅನ್ನುವಂತಹ ವಿಚಾರ ಇರ್ಬೋದು. ಮೇ ಬಿ ಆ ಒಂದು ಟೀಚರ್ಸ್ ಅವರನ್ನು ಆ ರೀತಿ ಹೆದರಿಸಿ ಬೆದರಿಸಿರ್ಬೋದು. ಸೊ ಇವೆಲ್ಲ ಕಾರಣಕ್ಕೆ ಮಕ್ಕಳು ಇದು ಇವುಗಳನ್ನು ನಿರಂತರವಾಗಿ ಅನುಭವಿಸಲೇಬೇಕಾದಂತಹ ಒತ್ತಡಕ್ಕೆ ಸಿಲುಕ್ತಾರೆ. ಇದು ಹಲವು ಕಮ್ಯುನಿಟಿಯಲ್ಲಿ ನಡೀತಾ ಇರುತ್ತೆ. ಇದನ್ನು ನಾವು ಎಲ್ಲರೂ ಒಂದಾಗಿ ಧ್ವನಿಯಾಗಬೇಕಾದಂತಹ, ಧ್ವನಿಗೂಡಬೇಕಾದಂತಹ, ಧ್ವನಿ ಎತ್ತಬೇಕಾದಂತಹ ಅವಸ್ಥೆಯಲ್ಲಿ ಇದ್ದೇವೆ. ಈ ಇವಾಗ ಯಾರೆಲ್ಲ ಈ ಒಂದು ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಕೆಲವೊಬ್ಬರಿಗೆ ತಮ್ಮ ಬಾಲ್ಯದಲ್ಲಿ ಇಂತಹ ಒಂದು ಅನುಭವ ಖಂಡಿತವಾಗಿಯೂ ಆಗಿರ್ಬೋದು, ಆಗಿರದೇ ಇರ್ಬೋದು. ಆದರೆ ಆದಂತಹ ವ್ಯಕ್ತಿಗಳಿಗೂ ಕೂಡ ಈ ಒಂದು ವಿಚಾರದಲ್ಲಿ ಅನುಭವ ಇರ್ಬೋದು. ಸೊ ಅದರಿಂದಾಗಿ ಇದು ಸಣ್ಣ ವಿಚಾರ ಅಲ್ಲ, ಇದೊಂದು ರೀತಿಯಲ್ಲಿ ವೈರಸ್ ಥರ ಹರಡ್ತಾ ಇರುತ್ತೆ. ಇದು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಹೀಗೆ ಸಾರಾಸಗಟಾಗಿ ಹರಿದಾಡ್ತಾ ಇರುತ್ತೆ. ಇದನ್ನು ಒಂದು ರೀತಿಯಲ್ಲಿ ನಾವು ನಿರ್ಲಕ್ಷ್ಯ ಭಾವದಿಂದ ಆ ಕಡೆ ಹೋಗಲಿ ಅಂತ ಬಿಟ್ಟರೆ ಇದು ನಮ್ಮ ಕಾಲ ಬುಡಕ್ಕೂ ಬರ್ಬೋದು. ನಮಗೂ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಇರುವಂಥದ್ದು. ಸೊ ನಾವುಗಳು ಕೂಡ ಈ ಒಂದು ವಿಚಾರದಲ್ಲಿ ಸಣ್ಣ ಮಟ್ಟದಲ್ಲಿ ಧ್ವನಿ ಆಗೋಕ್ಕೆ ಸಾಧ್ಯ ಆಗಿಲ್ಲ ಅಂದರೂ ಈ ಒಂದು ವಿಚಾರವನ್ನು ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನಾದರೂ ಮಾಡಿ. ದಯವಿಟ್ಟು ಸ್ನೇಹಿತರೆ, ಇದು ಈ ಒಂದು ಕಂಟೆಂಟ್ ನಿಮಗೆ ಮೊದಲ ಅನುಭವ ಆಗಿರ್ಬೋದು ನನ್ನ ಈ ಒಂದು ಚಾನಲ್ ಮುಖಾಂತರ. ಸಾಧ್ಯವಾದಷ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.